ಭದ್ರಾಯ ರಾಮಚಂದ್ರಾಯ ವೇದಸಿ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಾಯ ಚಕ್ಮಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವನಾದಂಥ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ ಇವತ್ತು ಈ ಪ್ರದೇಶದಲ್ಲಿ ಇಲ್ಲಿಯ ಭಕ್ತಾದಿಗಳ ಯಜ್ಞದಲ್ಲಿ ಪೂಜಿಸಲ್ಪಟ್ಟಂಥ ಜಗದಾಧೀಶ ಅಂತ ಆಂಜನೇಯ ಸ್ವಾಮಿಗೆ ನಮಸ್ಕರಿಸ್ತಾ ಈ ಒಂದು ಪವಿತ್ರವಾದ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಬಹಳ ಪ್ರೀತಿಯರು, ನಾನು ಯಾವಾಗಲೂ ಅವರಿಗೆ ರಾಜಯೋಗಿ ಅಂತ ಹೇಳಿಕೊಂತು ಅನೇಕ ಜನ ನಾಯಕರನ್ನು ಸೃಷ್ಟಿ ಮಾಡಿ ಜಿಲ್ಲೆ ಕೊಟ್ಟಂಥ ಡಾಕ್ಟರ್ ಪ್ರಭಾಕರ್ ಭಟ್ ಅವರೇ, ನಮ್ಮ ಭಾಳ ಪ್ರೀತಿಯ ಶಿಷ್ಯರು, ಒಂದು ಎರಡು ಚಾತುರ್ಮಾಸಗಳಲ್ಲಿ ಕೈ ಜೋಡಿಸಿ ಪುಣ್ಯ ಸಂಪಾದನೆ ಮಾಡಿದಂಥ ಶಾಸಕ ಹರೀಫ್ ಸುಂಜ ಅವರೇ, ನಮ್ಮ ಅತಿ ಪ್ರೀತಿಯ ಮಿತ್ರರಾದಂಥ ಸಂಪತ್ ಸುವರ್ಣವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವಿದ್ವಾಂಸರೇ, ಸಭಾಂಗಣದ ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತೆ ಋಷಿವಾಣಿ. ನಾವೆಲ್ಲರೂ ಮಾಡೋದು ಸುಖದಲ್ಲಿರಬೇಕು, ತನಗೂ ಸುಖ ಮತ್ತೊಬ್ಬರಿಗೂ ಸುಖ ಸಿಗಬೇಕು, ನಮ್ಮ ಶ್ಲೋಕವೇ ಅಲ್ವಾ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕ ಸುಖಿನೋ ಭವಂತು. ಯಾವುದೇ ಕೈಂಕರ್ಯ ಮಾಡುವಾಗ ಯಾವುದೇ ಮಂತ್ರದಲ್ಲಿ ಯಾವುದೇ ಶ್ಲೋಕದಲ್ಲಿ ಇಡೀ ಜಗತ್ತಿಗೆ ಸುಖ ಸಿಗಬೇಕೆಂಬ ಒಂದು ಸಂಕಲ್ಪವನ್ನು ಮಾಡ್ತಾ ಇರೋದು. ಋಷಿ ಮುನಿಗಳಿರ್ಬೋದು, ನೀವು ಯಾವುದೇ ಒಬ್ಬ ಮನುಷ್ಯ ಮಾಡುವಂತಹ ಕೈಂಕರ್ಯದ ಪರಮ ಲಕ್ಷ್ಯ ಸುಖ ಅಂತ. ಆ ಸುಖವನ್ನು ಸಾಂಸಾರಿಕರೆಲ್ಲ ಲೌಕಿಕ ಬದುಕಿನಲ್ಲಿ, ಬಾಹ್ಯ ಬದುಕಿನಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ ಪಂಚೇಂದ್ರಿಯಗಳಿಂದ ಆವರಿಸಲ್ಪಟ್ಟಂಥ ಆವರಣದ ಒಳಗೆ ಆ ಸುಖವನ್ನು ಅರಸ್ತಾ ಇರ್ತಾರೆ. ಅದು ಶಾಶ್ವತವಾದ ಸುಖ ಅಲ್ಲಂತೆ, ಅದನ್ನು ಎಂಜಾಯ್ಮೆಂಟ್ ಅಂತ ಹೇಳಿದೆ. ಅದರ ಆಚೆ ಇದೆ, ಅದನ್ನು ಹ್ಯಾಪಿನೆಸ್, ಪರಮ ಆನಂದ ಅಂತ ಹೇಳಿದೆ. ಆ ಪರಮ ಆನಂದವನ್ನು ಸಿಗಬೇಕಾದ್ರೆ ನಾವು ಆಂಜನೇಯನಾಗಿ ಮಾಡಬೇಕು. ಆಂಜನೇಯ ಸ್ವಾಮಿಯನ್ನೆಲ್ಲ ಈಗ ಬಹಳಷ್ಟು ಕೊಂಡಾಡಿದರು, ಪರಮ ಸತ್ಯ. ಅದೊಂದು ರೂಪ ಅಲ್ಲ, ಏನು ಮಂಗದ ಮುಖ ಬಾಲ ಅಂತ, ಅದೊಂದು ತತ್ವ, ಅದ್ಭುತವಾದಂಥ ತತ್ವ. ಪರಮ ನಿಷ್ಠೆಯಿಂದ ಭಗವಂತನ ನೀವು ಒಲಿಸಬೇಕು, ಅದಕ್ಕೆ ತ್ಯಾಗ. ಸಾಂಖ್ಯದಲ್ಲಿ ಕಪಿಲ್ ಒಂದು ಮಾತಿನಲ್ಲಿ ಇರ್ತದೆ, ನ ಕರ್ಮಣ ನ ಪ್ರಜಾಯ ಧನೇನ ತ್ಯಾಗೇನೈಕ ಅಮೃತತ್ವ ಮಾನುಷ ಪರೇನ ನಾಕಂ ನೀತಂ ಗ್ವಾಯ ಹಿಬ್ರಾಜತೆ ಯದ್ಯತಾಯೋ ವಿಶಂತಿ. ಈ ಶ್ಲೋಕದ ಅರ್ಥ, ನೀವು ಯಾವುದೇ ಕಾಮ್ಯ ಕರ್ಮಗಳಿಂದ ಭಗವಂತನ ಕಾಣಲಿಕ್ಕೆ ಆಗೋದಿಲ್ಲ, ತ್ಯಾಗದಿಂದ, ತ್ಯಾಗೇನೈಕ ಅಮೃತತ್ವ ಮಾನುಷ ಅಂತ ಭಗವಂತನ ಕಾಣಬೇಕು ಅಂತಿದೆ. ತ್ಯಾಗದ ತುತ್ತ ತುದಿಯಲ್ಲಿ ಕೆಲಸ ಮಾಡಬೇಕಂತೆ. ಅಂತ ಸರ್ವಶ್ರೇಷ್ಠವಾದಂತಹ ಆಂಜನೇಯ. ಅಷ್ಟು ಇವರೆಲ್ಲ ಲಂಕೆಗೆ ಸೇತುವೆ ಕಟ್ಟಬೇಕಂತ ಇರಲಿಲ್ಲ. ಎಲ್ಲ ಎಲ್ಲ ಏನೇನು ಜನರ ಬಂದು ಅಷ್ಟೊಂದು ಉದ್ದದ ಸೇತುವೆ ಕ್ಷಣಾರ್ಧದಲ್ಲಿ ಲಂಕೆಯನ್ನು ಭಸ್ಮೀಭೂತಗೊಳಿಸಿ ಸೀತೆಯನ್ನು ತಂದು ರಾಮನಿಗೆ ಒಪ್ಪಿಸ್ಬೋದಿತ್ತು. ಆದರೆ ಹೇಳ್ತಾನೆ, ನನ್ನ ಸ್ವಾಮಿಯ ಆದೇಶ ಇಲ್ಲ ಅಂತ. ಆ ಭಗವಂತನ ಬಗ್ಗೆ ನೋಡಿ ಎಂಥ ಕಲ್ಪನೆ. ಕ್ಷಣ ಕ್ಷಣಕ್ಕೂ ರಾಮ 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 ಎಂಬ ಶಬ್ದ ಬಿಟ್ಟರೆ ಆಂಜನೇಯನಿಗೆ ಬೇರೆ ಗೊತ್ತಿಲ್ಲ. ಆಂಜನೇಯನೆಂದರೆ ಯಾರು? ಅವನೇ ನಮ್ಮ ಬ್ರಹ್ಮ. ಶಾಸ್ತ್ರಗಳಿರ್ತದೆ, ನೆಸ್ಟಿನ ಕಲ್ಪದ ಬ್ರಹ್ಮ ಅಂತೆ. ಬ್ರಹ್ಮ ಪದವಿ ಅವನಿಗೆ, ಬೇರೆ ಬ್ರಹ್ಮ ಇಲ್ಲ, ಅವನೇ ಬ್ರಹ್ಮ, ಸೃಷ್ಟಿಕರ್ತ. ನೆಸ್ಟಿನ ಕಲ್ಪದ್ದು, ಯುಗದ್ದು. ನಮ್ಮಲ್ಲಿರುವಂಥ ಈ ವಾಯು ತಿರುಗಾಡ್ತಾ ಇದೆ ಈಗ, ಅದಕ್ಕೆ ಗಾಳಿ ಅಂತ ಹೇಳ್ತೇವೆ. ಇಲ್ಲಿ ಬರುವಾಗ ಏನಾಯಿತು, ಒಳಗೆ ಬರುವಾಗಂತೆ ಅದು ಪ್ರಾಣ ಅಂತ ಆಯಿತು, ಒಳಗೆ ಬಂತು. ಹೊರಗೆ ಹೋಗುವಾಗ ವಾಯು ಅಂತ ಆಯಿತು, ಗಾಳಿ ಅಂತ ಹೇಳಲ್ಪಟ್ಟಿತ್ತು. ಒಳಗೆ ಹೋಗಿ ಪ್ರಾಣ ಅಂತ ಒಂದು ಧಾರಣೆಯನ್ನು ಧರಿಸಿತು. ಅದನ್ನು ಆಮೇಲೆ ಪಂಚಪ್ರಾಣಗಳಿಗೆ ಪಂಚಮುಖಿ ಹನುಮ ಅಂತ ನಾವು ತೋರಿಸ್ತೇವೆ ಚಿತ್ರದಲ್ಲಿ. ಪಂಚಮುಖಿ ಹನುಮ ಅಂದ್ರೆ ಪಂಚಾನ ಅಂತ ಹೇಳ್ತೇವೆ, ಶಿವನಿಗೆ ಹೇಳ್ತೇವೆ, ಹನುಮನಿಗೆ ಹೇಳ್ತೇವೆ. ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನಗಳಾಗಿ ಶರೀರವನ್ನು ಧಾರಣೆ ಮಾಡಿ ಶರೀರವನ್ನು ರಕ್ಷಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಪ್ರಾಣ ಒಳಗೆ ಹೋಯಿತು, ಎದೆಯಲ್ಲಿ ಕೆಲಸ ಮಾಡ್ತದೆ, ಹೃದಯದ ಕೆಲಸವನ್ನು. ಮತ್ತೆ ಸಮಾನ ವಾಯು ಜೀರ್ಣಾಂಗದ ನಾಭಿಯಲ್ಲಿ ಕೆಲಸ ಮಾಡ್ತದೆ. ಉದಾನ ವಾಯು, ನಾನು ಮಾತಾಡಬೇಕಾದ್ರೆ ಉದಾನ ವಾಯುವಿನ ಸಹಕಾರ ಬೇಕು. ಅಪಾನ ವಾಯು ವಿಸರ್ಜನಾಂಗದ ಕೆಲಸವನ್ನು ಮಾಡ್ತದೆ. ವ್ಯಾನವೆಂಬ ವಾಯು ಶರೀರದ ಅಂಗಾಂಗಗಳಲ್ಲಿ ಎಲ್ಲ ವಾಯು ಚಲನೆ, ರಕ್ತ ಚಲನೆ ಕೆಲಸವನ್ನು ಮಾಡ್ತದೆ ಪ್ರಧಾನವಾಗಿ. ಮತ್ತೈದು ಇದೆ, ಅದನ್ನು ದೇವದತ್ತ, ಧನಂಜಯ, ಕ್ರಕರ, ಕೂರ್ಮ, ನಾಗ ಅಂತ ಹೇಳ್ತೇವೆ. ಅದಾಗೆ ಇರಲಿ. ಮುಂದಕ್ಕೆ ಬರುವಾಗ ಅಂತಹ ಪರಮಶ್ರೇಷ್ಠ ತತ್ವ ಆಂಜನೇಯನ್ನು ನಾವು ಆರಾಧಿಸ್ತಾ ಆರಾಧಿಸ್ತಾ ಹೋಗಾಗ ಯದ್ಭಾವಂ ತದ್ಭೂತಿ ಕೀಟಭ್ರಮರ ನ್ಯಾಯ ಅಂತ ಯಾವುದನ್ನು ನಾವು ಆಲೋಚಿಸ್ತೇವೋ ಅದೇ ಆಗ್ತೇವೆ. ಪ್ರಭಾಕರ್ ಭಟ್ರು ನಮ್ಮ ಬಹಳ ಹತ್ತಿರದವರು. ಸನಾತನ ಧರ್ಮ, ಸನಾತನ ಹಿಂದೂ ಧರ್ಮ, ಅದರ ರಕ್ಷಣೆ ಮಾಡಬೇಕು, ರಕ್ಷಣೆ ಮಾಡಬೇಕು ಅಂತ ಕೀಟ ಭ್ರಮರದಾಗಿ ಅದೇ ಆಗಿಬಿಟ್ಟಿದ್ದಾರೆ, ಸನಾತನ ಧರ್ಮವೇ ಆಗಿಬಿಟ್ಟಿದ್ದಾರೆ. ನೀವು ಏನು ಚಿಂತನೆ ಮಾಡ್ತೀರೋ ಅದಾಗ್ಬಿಡ್ತೀರಿ. ಒಳ್ಳೆಯ ಡಾಕ್ಟರ್ ಆಗಬೇಕಾದ್ರೆ ಡಾಕ್ಟರ್ ಆಗ್ತೀರಿ, ಇಂಜಿನಿಯರ್ ಆಗಬೇಕು ಅಂತ ಇಂಜಿನಿಯರ್ ಆಗ್ತೀರಿ, ಅಥವಾ ಏನೇ ಆಗಬೇಕು. ಮೇಲ್ಮುಖವಾಗಿ ಮನಸ್ಸನ್ನು ಹರಿಸಿದ್ರೆ ಅದ್ಭುತವಾದ ಸಾಧನೆ. ಕೆಳಮುಖವಾಗಿ ಮನಸ್ಸನ್ನು ಚಲಿಸಲಿಕ್ಕೆ ಕೊಟ್ಟರೆ ಒಬ್ಬ ಸಮಾಜ ಘಾತುಕನಾಗ್ತಂತೆ. ಆ ನಿಟ್ಟಿನಲ್ಲಿ ಸಂಸ್ಕಾರ ಬೇಕು ನಮಗೆ. ಒಂದಷ್ಟು ಪರಿಸರದಿಂದ ಸಿಗ್ತದೆ, ವ್ಯಕ್ತಿಯಿಂದ ಸಿಗ್ತದೆ. ನಾನು ಡಾಕ್ಟರ್ ಹತ್ರ ಹೇಳಿದೆ, ನಮಗೆ ಹದಿನೈದು ವರ್ಷದಲ್ಲಿ ನಮ್ಮಪ್ಪ ಒಬ್ಬ ಏನು ಗೃಹಸ್ಥ ಸನ್ಯಾಸಿ, ಹಿಮಾಲಯದಲ್ಲಿ ಇಪ್ಪತ್ತರಿಂದ ನಲವತ್ತು ವರ್ಷ ಸಾಧನೆ ಮಾಡ್ತಿದ್ದ. ಆಗ ಮನೆಗೆ ತುಂಬ ಸನ್ಯಾಸಿಗಳು ಬರ್ತಿದ್ರು, ಅವರಿಗೆ ಊಟೋಪಚಾರ ನಾನೇ ಮಾಡ್ತಿದ್ದೆ. ಅಲ್ಲಿಂದಲೇ ಸಂಸ್ಕಾರ ಬಂತು. ನಾನಪ್ಪನ ಹತ್ರ ಕೇಳಿದ್ರೆ, ನನಗೆ ವಶಿಷ್ಠರಾಗಿ ನಾರದರಾಗಿ ಆಕಾಶ ಗಮನ ಮಾಡಲಿಕ್ಕೆ ಆಗುವುದಿಲ್ಲ ಅಪ್ಪ, ಅದಕ್ಕೆ ಮಂತ್ರ ಏನು ಅಂತ. ಮಂತ್ರ ಏನಿಲ್ಲ ಮಗ, ಮನಸ್ಸಿನ ಸ್ಥಿರತೆ ಅಂತ ಹೇಳಿದ್ರು. ಆಗಲೇ ನಮಗೆ ಐದು ಗಂಟೆ ಎಂಟು ಗಂಟೆ ಕೂರುವಂಥ ಅಭ್ಯಾಸವನ್ನು ಕೂಡ ಮಾಡಿದ್ದರು. ನಮ್ಮ ಹೊರಾವರಣ ಡಾಕ್ಟ್ರಿಗೆ ಹೇಳಿದಾಗೆ ಯಾವುದೋ ಸಮಾಜ ಸೇವೆ ಇನ್ನೊಂದು ಮತ್ತೊಂದು ವಾಲ್ಮೀಕಿ ಮಾಡ್ತಿದ್ರು, ಆಮೇಲೆ ಇನ್ನು ಅಂಗುಳಿ ಮಾಲ ಮಾಡ್ತಾ, ಅದು ಗೊತ್ತಿಲ್ಲ. ಯಾವುದೋ ಪೂರ್ವಾರ್ಜಿತ ಆದ ನಿಮಗೊಂದು ಕರ್ಮ, ಇವರಿಗೊಂದು ಕರ್ಮ, ನಮಗೊಂದು ಕರ್ಮ ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಒಂದು ಶೆಡ್ಯೂಲ್ ಆಗ್ತೇವೆ, ಸಂಜೆ ಒಂದು ಶೆಡ್ಯೂಲ್ ಆಗ್ತದೆ. ಪುಣ್ಯಾತ್ಮ ಸಂಪತ್ ಸುವರ್ಣ ಎಷ್ಟು ಖರ್ಚು ಮಾಡಿ ಕಾರ್ಯಕ್ರಮ ಮಾಡ್ತದೆ, ಮಳೆ ಬರ್ತದೆ ಅಂತ ಕನಸು ಖಂಡಿತ. ಆದರೆ ಮಳೆಗೂ ಗೊತ್ತಿತ್ತು, ಅಲ್ಲಿ ಸ್ವಾಮಿಗಳು ಬರ್ತಾರೆ, ಇನ್ನಿತರ ಒಳ್ಳೆ ಒಳ್ಳೆಯವರು ಬರ್ತಾರೆ, ಆ ಪುಣ್ಯಾತ್ಮನಿಗೆ ಅವಕಾಶ ಮಾಡಿ ಕೊಡಬೇಕು ಅಂತ ಗೊತ್ತಿದೆ. ಅದು ದೈವಿ ಸಂಕಲ್ಪ ಅಂತ ಹೇಳ್ತೇವೆ. ದೈವಿ ಸಂಕಲ್ಪದ ಮುಂದೆ ನಮ್ಮ ಸಂಕಲ್ಪ ನಡೆಯುವುದಿಲ್ಲಂತೆ. ನಾವೊಂದು ಶೆಡ್ಯೂಲ್ ಹಾಕ್ಬೋದು, ಆ ಶೆಡ್ಯೂಲ್ನ ಫುಲ್ಫಿಲ್ಮೆಂಟ್ ಅಥವಾ ಅದನ್ನು ಸರಿಯಾಗಿ ಆಗಬೇಕು ಅಂದರೆ ಮೇಲಿಂದ ಇದು ಬರಲೇಬೇಕಂತೆ. ಆಗಿರುವಾಗ ನಮ್ಮ ಕೈಯಲ್ಲಿ ಆಗತಕ್ಕಂಥ ಎಲ್ಲ ಕರ್ಮಗಳು ಭಗವತ್ ಪ್ರೇರಣೆ ಎಂಬ ಚಿಂತನೆಯನ್ನು ಬರಬೇಕಂತೆ. ಭಗವತ್ ಪ್ರೇರಣೆ ಎಂಬ ಚಿಂತನೆಯನ್ನು ಬಂದಾಗ ನಮಗೆ ಪೂರ್ತಿ ಭಗವತ್ ಸಾಕ್ಷಾತ್ಕಾರ ಆಗಬೇಕಂತ. ಭಗವತ್ ಸಾಕ್ಷಾತ್ಕಾರ ಸಿದ್ಧಿ. ಸಿದ್ಧಿ ಮಾಡೋದಂದ್ರೆ ಮನುಷ್ಯರು ಭೂಮಿಯ ಅಡಿಗೆ ಹೋಗುದು, ಪಾತಾಳಕ್ಕೆ ಹೋಗುದು, ಸ್ವರ್ಗಕ್ಕೆ ಅಂತ ಎನಿಸಿದ್ದಾರೆ. ಅದಲ್ಲ.
ಎಲ್ಲ ಶಾಸ್ತ್ರಗಳಿರ್ತದೆ. ನೀವು ಬೆಳಿಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ಸರಿಯಾಗಿ ಧ್ಯಾನ ಮಾಡು. ನಿಮ್ಮ ಇಡ ಪಿಂಗಳ ಸೂಕ್ಷ್ಮದಲ್ಲಿ ಬಲನಾಡಿ ಎಡನಾಡಿ ಹೋಗತಕ್ಕಂಥ ವಾಯುಗತಿಯನ್ನು ನಿಧಾನ ಆಗಬೇಕು, ಮಾಡುವುದಲ್ಲ. ಮಾಡ್ಲಿಕ್ಕೆ ಹೋದರೆ ತೊಂದರೆ ಆಗ್ತದೆ. ಒಂದು ಗಂಟೆ ಕೂತಾಗ ನಿಮ್ಮ ಬ್ರೈನ್ನ ಸ್ಥಿತಿಯದೆಲ್ಲ ನಾಗಾ ಸಾಧುಗಳ ಸಾಧನೆ. ಅಲ್ಲಿ ನಾವೆಲ್ಲ ಕುಡ್ಕ ನೀನು ಸಾಧು ಅಂತ ಇದ್ರೆ ಮೂರು ಗಂಟೆ, ಐದು ಗಂಟೆ, ಎಂಟು ಗಂಟೆ ಕೂರಿಸಿ ತೋರಿಸು ಅಂತ ಹೇಳಿಕೆ. ನಾವೆಲ್ಲ ಹತ್ತು ಗಂಟೆ ಕೂತಾವು ನಿಶ್ಚಲವಾದ ಸ್ಥಿತಿಯಲ್ಲಿ ಸಿದ್ಧಾಸನದಲ್ಲಿ. ಎಲ್ಲರಿಗೂ ಬರ್ತದೆ ಅಭ್ಯಾಸ, ನಿರಂತರ ಅಭ್ಯಾಸ ಏನ ವೈರಾಗ್ಯ ಅಂತೆ. ಭಗವದ್ಗೀತೆಯಲ್ಲಿ ಕೃಷ್ಣಾರ್ಜುನರ ಸಂವಾದ ಹೇಳ್ತಾರೆ, ನೀನು ಹೇಳುವುದೆಲ್ಲ ಸರಿ ಉಂಟು, ಇದನ್ನು ಪಾಲಿಸುವುದು ಹೇಗೆ ಅಂತೆ ಅರ್ಜುನ ಹೇಳ್ತಾನೆ. ಸಾಂಖ್ಯದಿಂದ ಲಾಸ್ಟಿಗೆ ಮೋಕ್ಷ ಸನ್ಯಾಸ ಯೋಗದ ರೋಗ ಚಿಂತನೆಯಲ್ಲಿ ನಿರಂತರ ಅಭ್ಯಾಸ ಏನ ವೈರಾಗ್ಯ ಅಂತ ಹೇಳ್ತಾನೆ. ಯಾರು? ಕೃಷ್ಣ. ನಿರಂತರ ಅಭ್ಯಾಸ ಮಾಡು, ಎಲ್ಲವೂ ಸುಲಭ ಆಗ್ತದೆ. ಹಾಗೆ ನಮಗೆ ಡಾಕ್ಟರ್ ಚಾತುರ್ಮಾಸದಾಗ ಅದಕ್ಕೆ ಧಾರಣಾ ಪಾರಣ, ಇವತ್ತು ಊಟ ಮಾಡಿದ್ರೆ ನಾಳೆ ಇಲ್ಲ, ನಾಡಿದ್ದು. ಜಕ ನಮ್ಮ ಶಿಷ್ಯರು ಬಂದರೆ ಗುರುಗಳ ಐದು ಗಂಟೆ ಆಯಿತು ಅಂತೆಲ್ಲ ಎಮ್ ಎಲ್ ಎ ಅವರು ಮತ್ತು ಜಯಂತನ್ನೆಲ್ಲ ಬಂದರೆ ಕೇಳಿದ್ರು, ಗುರುಗಳೇ ಹಸಿವಾಗೋದಿಲ್ಲ. ಎಲ್ಲ ಈ ಹಸಿವು ಅದೊಂದು ಭ್ರಮೆ ಅಲ್ವಾ ಅಂತ ಹೇಳ್ತೀವಿ. ಹಸಿವು ಕೂಡ ಕಾಯಿಲೆ ಶರೀರಕ್ಕೆ ನೀವು ಎಷ್ಟು ದೊಡ್ಡ ಡಾಕ್ಟರ್ ಕೆಲಸ ಮಾಡಿ, ಇಂಜಿನಿಯರ್ ಆಗಲಿ ಡಾಕ್ಟರ್ ಆಗಿ, ರಾಮಕೃಷ್ಣ ಪರಮಹಂಸರು ಎಷ್ಟೋ ಜನಕ್ಕೆ ದೊಡ್ಡ ದೊಡ್ಡ ಸಿದ್ಧಿಯಿಂದ ದೊಡ್ಡ ದೊಡ್ಡ ಮದ್ದು ಕೊಟ್ಟು ಅವರಿಗೆ ಗಂಟಲ್ ಕ್ಯಾನ್ಸರ್. ಈ ಪ್ರಪಂಚದಲ್ಲಿ ಪಂಚಭೂತಾತ್ಮದ ಪ್ರತಿತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವಗಳನ್ನು ಯಾರು ಆವರಿಸಿದ್ದಾರೆ, ಯಾರು ಅವರ ಒಳಗಿದೆ, ಅವರಿಗೆಲ್ಲ ಕಾಯಿಲೆಗಳು ಬರಲೇಬೇಕಂತ. ಎಂಥ ಅವತಾರ ಆದರೂ ತಪ್ಪಿಸಲಿಕ್ಕೆ ಆಗೋದಿಲ್ಲ. ನಮಗೊಬ್ಬರು ಗುರುಗಳಿದ್ದರು, ಗೋವಿಂದ ಸ್ವಾಮಿ ಅಂತ, ಸತ್ತವರನ್ನು ಬದುಕಿಸುತ್ತಾರೆ. ಅವರ ಗುರುಗಳು ಗಣೇಶಪುರಿ ನಿತ್ಯಾನಂದರು, ಅವರಿಗೂ ಕಾಯಿಲೆ ಬರ್ತಿತ್ತು. ಆದ ಕಾರಣ ಕಾಯಿಲೆ ಬರಬಾರ್ದು ಅಂತ ಇಲ್ಲ, ಆದರೆ ಯಾರು ಲೋಕಕ್ಕಾಗಿ ಪರಮಾತ್ಮನಾಗಿ ಚಿಂತನೆಯನ್ನು ಮಾಡ್ತಾರ ಅವರೇ ಭಗವಂತಂತೆ. ಭಗವಂತ ಇವತ್ತು ಪ್ರತ್ಯಕ್ಷ ಆಗುವುದಿಲ್ಲ, ಎಲ್ಲಿರ್ತಕ್ಕಂಥ ನಾಯಕರ ಮುಖಾಂತರ ನಿಮ್ಮ ಬೇರೆ ಬೇರೆ ಕೆಲಸವನ್ನು ಮಾಡಿಸ್ತಾ ಹೋಗ್ತಾನಂತೆ. ನಮಗೆ ಲೋಕದಲ್ಲಿ ಇಷ್ಟೇ, ನಾನು ಶ್ರೇಷ್ಠ ಅವನು ಕನಿಷ್ಠ ಎಂಬ ಭಾವನೆ ಬರಬಾರ್ದು. ಜಗತ್ ಕಲ್ಯಾಣಕ್ಕೆ ಇವತ್ತೇನೆಂದರೆ ದೊಡ್ಡ ತೊಂದರೆಗಳು ಈಗಾಗಲೇ ಡಾಕ್ಟರ್ ಹೇಳಿದ್ರು, ಜಾತಿ ಪಾಯ್ತಿ, ಇದು ಎರಡೂ ದೊಡ್ಡ ನಮಗೆ ಒಂದು ದೋಷಕಾರಿ ವ್ಯವಸ್ಥೆ, ಒಂದು ಜಾತಿಯ ವ್ಯವಸ್ಥೆ, ಒಂದು ರಾಜಕೀಯದ ವ್ಯವಸ್ಥೆ. ನಾವೆಲ್ಲರೂ ಕಲಿಸಿಕೊಟ್ಟದ್ದು ಇವರಿಗೆ ರಾಜಕೀಯ ಮಾತ್ರ, ನನ್ನ ಪಕ್ಷ ಮೇಲೆ ನನ್ನ ಪಕ್ಷ ಮೇಲೆ, ರಾಷ್ಟ್ರೀಯತೆಯನ್ನು ಕಲಿಸಿಕೊಡ್ಲಿಲ್ಲ. ಇವತ್ತು ಜಪಾನ್ನಂಥ ಸಣ್ಣ ದೇಶ, ಇಸ್ರೇಲ್ನಂಥ ನಮ್ಮ ಜಿಲ್ಲೆಯಷ್ಟು ಇರ್ತಕ್ಕಂಥ ದೇಶ ಕೃಷಿಯಲ್ಲಿ ಅತಿ ಎತ್ತರಕ್ಕೆ ಹೋಗಿದೆ. ಆ ಕೃಷಿಯನ್ನ ವ್ಯವಸ್ಥೆಯನ್ನು ನಾವು ಅಡಾಪ್ಟ್ ಮಾಡಿಕೊಡ್ತೇವೆ, ಅಲ್ಲಿ ರಾಷ್ಟ್ರೀಯತೆ ಬಂದಿದೆ. ಪ್ರತಿಯೊಂದು ಮಗುವಿಗೂ ಉಂಟಲ್ಲ, ಜಪಾನ್, ಹಿರೋಶಿಮಾ, ನಾಗಸಾಕಿ ಅಂತ ವ್ಯವಸ್ಥೆ ಅಂತ ಕಂಪ್ಲೀಟ್ ಬರ್ನ್ ಆಗಿತ್ತು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುವಾಗ ಅದು ಸರ್ವಶ್ರೇಷ್ಠ ರಾಷ್ಟ್ರ ಯಾಕಾಯ್ತಂತೆ, ಅಲ್ಲಿ ರಾಷ್ಟ್ರೀಯತೆಯನ್ನು ಕೊಟ್ಟಿದ್ದೇವೆ. ನಾವಾಗಲ್ಲ, ನಮ್ಮ ಪಕ್ಷವೇ ಬಲ ಆಗಬೇಕು, ನಮ್ಮ ಪಕ್ಷವೇ ಬಲ ಆಗಬೇಕು, ನಮ್ಮ ಪಕ್ಷವೇ ನಿರಂತರ ರಾಷ್ಟ್ರದಲ್ಲಿ ಆಳ್ವಿಕೆ ಮಾಡಬೇಕು ಆ ಎಂಬ ಭಾವನೆ. ಅದು ತಪ್ಪಲ್ಲ, ಒಳ್ಳೇದು ಮಾಡುವ ಪಕ್ಷ ಇರಲಿ, ಅದರೊಟ್ಟಿಗೆ ರಾಷ್ಟ್ರೀಯತೆಯ ಬೆಳಕನ್ನು ಹೆಚ್ಚು ಚೆಲ್ಲುವಂಥ ಅಗತ್ಯ ಇದೆ ಈ ದೇಶದಲ್ಲಿ. ಪ್ರತಿಯೊಂದು ಮಗುವಿಗೂ ಶಾಲೆಯಲ್ಲಿ ನಮ್ಮ ರಾಷ್ಟ್ರ, ರಾಷ್ಟ್ರದ ಉದ್ಧಾರ ಆಗಬೇಕು. ಆ ರಾಷ್ಟ್ರದ ಉದ್ಧಾರ ಆಗಬೇಕಾದ್ರೆ ನಮ್ಮಲ್ಲಿ ತ್ಯಾಗ ಇರಬೇಕು, ಸಂಸ್ಕಾರ ಬರಬೇಕೆಂಬ ಶಿಕ್ಷಣ ಸರಿಯಾದ ನಿಟ್ಟಿನಲ್ಲಿ ಹೋದರೆ ಮಾತ್ರ ಈ ದೇಶ ಇನ್ನೂ ಉತ್ತುಂಗಕ್ಕೆ ಹೋಗ್ಬೇಕಂತೆ. ಆದರೆ ಸಮಸ್ಯೆ ಏನಂದರೆ, ಭಜನೆ ಮಾಡಿದರೆ ಅದು ಅಲ್ಲಿ ಕೇಸರೀಕರಣ ಅಂತ ಆಗ್ತದೆ. ಭಜನೆ ಅಂದರೆ ಏನಪ್ಪ, ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಕಶ್ಮರಗಳನ್ನು ತೊಳೆಯತಕ್ಕಂಥ ವಿಧಾನ. ಇವತ್ತು ನಾವು ಯಾಕೆ ಸಾರ್ಥಕ್ಯವನ್ನು ಪಡೆದಿಲ್ಲ ಅಂದರೆ ನಮ್ಮ ಬ್ರೈನ್ನಲ್ಲಿ ಒಂದಷ್ಟು ಡಸ್ಟ್ ಅಂಟಿದೆ. ಸುಮ್ಮನೆ ಕೂತಿದ್ದೀರಿ, ಏನೋ ಒಂದು ಅಲ್ಲಿ ಭಟ್ರಿಂದ ಪ್ರಸಾದ ತಗೊಂಡ್ರಿ, ಐದು ನಿಮಿಷ ಭಜನೆ ಮಾಡಿದಿರಿ, ಹೋಗುವುದಿಲ್ಲ.
ಈ ಬ್ರೈನ್ನಲ್ಲಿ ಅಂಟಿದಂಥ ಡಸ್ಟ್ ಹೋಗಬೇಕಾದ್ರೆ ನೀವು ಒಂದು ಗಂಟೆ ಆದರೂ ಕಮ್ಮಿ ಧ್ಯಾನ ಮಾಡಬೇಕು. ಇದನ್ನು ನಮ್ಮ ಋಷಿಕೇಶನಂಥ ಜಾಗದಲ್ಲಿ ಸ್ಪಿರಿಚುವಲ್ ರಿಸರ್ಚ್ಮೆಂಟ್ ಮಾಡ್ತಾರೆ. ನಿಮ್ಮ ಬ್ರೈನ್ನ ವೆಲಾಸಿಟಿಯನ್ನು, ಫ್ರೀಕ್ವೆನ್ಸೀಸ್ಗಳನ್ನ alpha, beta, theta, delta, gamma ಅಂತ ಮಾಡಿದ್ದಾರೆ. ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಅಂತ ಇದೆ. ಮನಸ್ಸು ಆ ರೀತಿಯಲ್ಲಿ ಹೋಗ್ಬೇಕು. ಅಬ್ಬರದ ಅಲೆಯಿಂದ ಲೋ ಟೈಡ್ಗೆ ಬರಬೇಕು. ನಿಧಾನ ಬರಬೇಕಾದ್ರೆ ನೀವು ಒಂದು ಗಂಟೆ ಧ್ಯಾನ ಮಾಡಬೇಕು. ಒಂದು ಗಂಟೆ ಧ್ಯಾನ ಮಾಡಿದಾಗ ನಿಮ್ಮ ಬ್ರೈನ್ನಲ್ಲಿ ರಿಲೀಸ್ ಆಗತಕ್ಕಂತೆ ನೀರು ಹಾರ್ಮೋನ್ಸ್ ಉಂಟಲ್ಲ, ಅದನ್ನು ನಾವು ಏನು ಹೇಳಿದ್ರಂತೆ ಆಲ್ಫಾ, ಬೀಟಾ, ಥೀಟಾ, ಡೆಲ್ಟಾ ಸಹಯೋಗದಾಗ ಅದನ್ನು ಸೆರಟೋನ್, ಮೆಲಟೋನ್, ಡೊಪಮೈನ್ ಅಂತ ಡಾಕ್ಟ್ರಿಗೆ ಗೊತ್ತಿದೆ. ಅತಿ ಅದ್ಭುತವಾದಂಥ ಒಂದು ಹಾರ್ಮೋನ್ಗಳು ಅದನ್ನು ಸೆರಟೋನ್, ಡೊಪಮೈನ್, ಮೆಲಟೋನ್ ಅಂತ ಆ ಹಾರ್ಮೋನ್ಸ್ಗಳು ನಿಮಗೆ ಇಳಿದಾಗ ನಿರಂತರ ಒಳಗಿಂದ ಒಂದು ಶಾಂತತೆ ಇರ್ತದೆ, ಯಾವುದೇ ಉದ್ವೇಗ ಇರುವುದಿಲ್ಲ. ಬಾಹ್ಯ ಪ್ರಪಂಚದಲ್ಲಿ ಸ್ವಲ್ಪ ಉದ್ವೇಗದಾಗೆ ಕಂಡು ಬಂದರೂ ಕ್ಷಣಾರ್ಧದಲ್ಲಿ ಆಮೆಯಾಗಿ ಕೂರ್ಮಾಂಗ ಸ್ಥಿತಿಯಿಂದ ಒಳಗೆ ಹೇಳ್ಕೊಡ್ತಾನೆ, ನಾನು ಯಾರು ಸಿಟ್ಟು ಮಾಡಲಿಕ್ಕೆ, ನಾನು ಯಾರು ಗಡಿಬಿಡಿ ಮಾಡಲಿಕ್ಕೆ, ಲೋಕ ಅದರದೇ ಆದಂಥ ಚಕ್ರದಲ್ಲಿ ನಡೆಯುತ್ತಾ ಇರ್ತದೆ ಅಂತೆ ಮನಸ್ಸಿನ ಶಾಂತತೆಯನ್ನು ತೆಗೀತಾನಂತೆ. ಈ ಎಲ್ಲ ವಿಧಿವಿಧಾನಕ್ಕೆ ಒಳಪಡಬೇಕಾದ್ರೆ ನೀವು ಆಧ್ಯಾತ್ಮ ಅದಕ್ಕೆ ಹೇಳಿದ್ರಿಲ್ಲ, ಸುಖಸ್ಯ ಮೂಲಂ ಧರ್ಮ. ಧರ್ಮ ಅಂದ್ರೆ ಏನು, ಸುಖ ಅಂದ್ರೆ ಏನು, ಅದು ಕಷ್ಟ. All admissible acts are dharma, all inadmissible acts are ಅಧರ್ಮ ಅಂತ ಹೇಳಲ್ಪಡ್ತದೆ. ಸ್ವೀಕಾರಾರ್ಹವಾದಂತಹ ವಿಚಾರಗಳೆಲ್ಲ ಧರ್ಮ, ಎಲ್ಲ ಇರ್ತಾರೆ, ಎಲ್ಲ ಒಪ್ಪತಕ್ಕಂಥ ಕೆಲಸವನ್ನು ಮಾಡ್ತಾರಲ್ಲಪ್ಪ ಡಾಕ್ಟ್ರು ಅಥವಾ ಪೂಂಜರು ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, that is called, ಅದನ್ನ ನಾವು ಧರ್ಮ ಅಂತ ಹೇಳಲ್ಪಟ್ಟಿದ್ದೇವೆ. ಅಧರ್ಮ ಅಂದ್ರೆ ಒಪ್ಪಲಾರದಂಥ ವಿಚಾರಗಳಂತೆ. ಆಗಿರುವಾಗ ಭಗವಂತನ ಬಗ್ಗೆ ನಮಗೆ ನಿರಂತರ ನಾವು ಯಜ್ಞ ಮಾಡಬೇಕು. ನೋಡಿ, ಇಲ್ಲಿ ಪುಣ್ಯಾತ್ಮರಾದಂಥ ನಮ್ಮ ತಂತ್ರಿಗಳು ಗೋಪಾಲಕೃಷ್ಣ ಭಟ್ರು, ನಮ್ಮ ಬಹಳ ಪ್ರೀತಿಯ ತಂತ್ರಿಗಳು ಯಜ್ಞವನ್ನು ನಡೆಸಿದ್ದಾರೆ. ಸ ಯಜ್ಞ ಪ್ರಜಾಸೃಷ್ಟ ಪ್ರೋವಾಚ ಪ್ರಜಾಪತಿ ಅನೇನ ಪ್ರಸವಿಶ್ವದಾಂ ಏಸಾವೋಶಿಷ್ಟ ಕಾಮದಕ್ಕು ಅಂತೆ ಪ್ರಜಾಪತಿ ಬ್ರಹ್ಮ ಹೇಳ್ತಾನೆ. ನಿಮ್ಮನ್ನು ಹುಟ್ಟಿಸುವಾಗ ಯಜ್ಞಗಳನ್ನು ಕೂಡ ನಿಮ್ಮ ಕಾಮಧೇನುವಾಗಿ ಸೃಷ್ಟಿಸುತ್ತೇನೆ ಅಂತ ಹೇಳ್ತಾರೆ. ಯಜ್ಞಗಳಿದ್ರೆ ಇಲ್ಲಿ ನಮ್ಮ ಶಾಸಕರಿದ್ದಾರೆ, ಎಲ್ಲ ರಸ್ತೆ ಮಾಡಿಕೊಡೋದು, ನೀರಿನ ವ್ಯವಸ್ಥೆ ಮಾಡಿಕೊಡೋದು, ಇನ್ನಿತರ ವ್ಯವಸ್ಥೆಗಳನ್ನು ಮಾಡಿಕೊಡೋದು, ಅದನ್ನು ಸಾಮಾಜಿಕ ಯಜ್ಞ. ಇಲ್ಲಿ ಡಾಕ್ಟರ್ ಇದ್ದಾರೆ, ಶಿಕ್ಷಣಕ್ಕಾಗಿ ನಮ್ಮನ್ನು ಅದಕ್ಕೆ ಒತ್ತೆ ಇಟ್ಟುಕೊಂಡು ಕೆಲಸ ಮಾಡ್ತಾರೆ, ನಿರಂತರ ಜನಸೇವೆ, ಅದನ್ನ ಸಾಮಾಜಿಕ ಯಜ್ಞ ಅಂತೇವೆ. ಧಾರ್ಮಿಕ ಯಜ್ಞ ಅಂತ ಈಗ ಒಳಗೆ ಮಾಡ್ತಕ್ಕಂಥ ಧಾರ್ಮಿಕ ಯಜ್ಞಗಳು, ಬದುಕಿನಲ್ಲಿ ಯಾವುದೇ ಯಜ್ಞಗಳನ್ನು ಮಾಡಿ ಆ ಯಜ್ಞಗಳು ಭಗವಂತನಿಗೆ ಮುಟ್ಟಂತೆ, ಆ ಯಜ್ಞದ ಪ್ರತಿಫಲವಾಗಿ ನಾವೆಲ್ಲ ಒಂದು ಗೊತ್ತುಂಟ, ಮಳೆ ಬರ್ತದೆ, ಬೆಳೆ ಬರ್ತದೆ, ಅನ್ನ ಸಿಗ್ತದೆ, ಇದೆಲ್ಲ ಯಜ್ಞದ ಪ್ರತಿಫಲ ಅಂತ ಹೇಳಿದೆ. ಅವಾಗೆಲ್ಲ ನಾವೆಲ್ಲ ಯಜ್ಞವನ್ನು ಮಾಡ್ತಕ್ಕಂಥವ್ರಾಗಬೇಕಂತ. ಭಕ್ತಿ ಅಂದರೆ ನಮ್ಮಲ್ಲಿ ಎಷ್ಟೋ ಸಲ ಭಕ್ತಿಯ ಬೇಸರ ಆಗ್ತದೆ. ಅಲ್ಲಿ ಪೂಜೆ ಆಗ್ತಾ ಇದೆ, ಜನ ಎಲ್ಲೋ ತಿರುಗಾಡ್ತದೆ, ಅದು ಭಗವಂತನಿಗೆ ಸ್ವಲ್ಪ ಸಮಾಧಾನ, ಭಗವಂತನಿಗೆ ಸಮಾಧಾನ ಅಲ್ಲ, ನಿನ್ನ ಅಭಿವೃದ್ಧಿಗೆ ತೊಂದರೆ ಆಗ್ತದೆ. ಅದನ್ನು ಭಗವಂತ ಒಂದು ಶ್ಲೋಕದಲ್ಲಿ ಇರ್ತದೆ, ಅನನ್ಯಶ್ಚಿಂತಾಯಂತು ಮಾಂ ಯೇ ಜನ ಪರ್ಯೋಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನ ಯೋಗಕ್ಷೇಮ ವಾಮ್ಯ ಅಂತೇಳಿ. ನಿನ್ನ ಯೋಗಕ್ಷೇಮ ನಾನೇ ನೋಡ್ತೇನೆ, ಆದರೆ ನಿರಂತರವಾಗಿ ನನ್ನಲ್ಲಿ ಅನುಸಂಧಾನ ಇರಬೇಕು ಅಂತೇಳಿ.
ಭಗವಂತನ ಬಗ್ಗೆ ನಮಗೆ ಪೂರ್ಣ ನಂಬಿಕೆ ಬಂದಿದೋ ಇಲ್ವಂತೆ ಡೌಟ್ ಆಗ್ತದೆ ಎಷ್ಟೋ ಸಲ. ಅಲ್ಲಿ ಆಂಜನೇಯ ಇದ್ದರೆ ನನಗೆ ಒಳ್ಳೇದು ಮಾಡಿದರೆ ಒಳ್ಳೇದು, ಒಂದು ಸ್ವಲ್ಪ ಕಣ್ಣು ಮುಚ್ಚಿ ಒಂದು ಕ್ಷಣ ಇರ್ತದೆ, ಆದರೆ ಪೂರ್ಣ ಪ್ರಮಾಣದಲ್ಲಿ ಬರಬೇಕಂತೆ. ಆ ಪೂರ್ಣ ಪ್ರಮಾಣದಲ್ಲಿ ಬಂದಾಗ ನಾವೆಲ್ಲ ನಮ್ಮ ವಿಜಯದತ್ತ ಹೋಗ್ಬೋದತ್ತಂತೆ. ಪ್ರಾಯಶಃ ನಮ್ಮ ಸಂಪತ್ ಕುಮಾರ್ ಅಂತ ಒಂದು ಪೂರ್ಣ ಶರಣಾಗತಿಯಿಂದ ಆ ಭಗವಂತನಲ್ಲಿ ಬೇಡ್ತಾ ಈ ಒಂದು ಯಜ್ಞವನ್ನು ಮಾಡಿದ ಕಾರಣ ಇವತ್ತು ಮಳೆರಾಯ ಅವನ ಭಕ್ತಿಗೆ ಸೋತು ಸ್ವಲ್ಪ ಆಚೆ ಹೋಗಿ ಈ ಕಾರ್ಯಕ್ರಮ ಸುಲಲಿತವಾಗಿ ಸಾಂಗವಾಗಿ ನಡೆಸುವಾಗೆ ಆಯ್ತಂತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಉತ್ತರ ದಕ್ಷಿಣದ ಬಗ್ಗೆ ವಿಚಾರ ಬಂತು, ಬಹಳ ಸತ್ಯ. ನಾವೊಂದು ಧರ್ಮ ಸಂಸದತೆ ಮಾಡಿದ್ದೆವು, ಡಾಕ್ಟರ್ ಕೂಡ ಬಂದಿದ್ರು ಎರಡು ಸಾವಿರದ ಹದಿನೆಂಟಲ್ಲಿ. ನಮ್ಮ ಪಟ್ಟಾಭಿಷೇಕಕ್ಕೆ ದಶಮಾನೋತ್ಸವ ಏನು ಮಾಡೋದು ಅಂತ ಶಿಷ್ಯರೆಲ್ಲ ಕೇಳಿದ್ರು, ಬಂಗಾರದ ಕಿರೀಟನ ಅಥವಾ ಏನು ದೊಡ್ಡ ಕಾರ್ ಕೊಡೋದಾ, ಇದೆಲ್ಲ ನಾಶ ಆಗ್ತದಪ್ಪ. ಈಗ ಉಂಟು ಒಂದು ಕ್ಷಣದಲ್ಲಿ ಯಾವ ಕ್ಷೇತ್ರಕ್ಕೂ ಆ ಶಂಕರಾಚಾರ್ಯ ಒಂದು ಮಾತಿನಲ್ಲಿ ಬರುತ್ತೆ, this perishable body is just like a water bubble ಅಂತ ಹೇಳ್ತೇವೆ. ಕೊಳೆತಕ್ಕಂಥ ಈ ಶರೀರ ಕ್ಷಣಾರ್ಧದಲ್ಲಿ ನಾಶ ಆಗಬಹುದು ಅಂತ. ಯಾರು ನಮ್ಮ ಚಾಂಡಾಲ ಶಂಕರಾಚಾರ್ಯವರ ಅದು ಮಾನಿಷ ಪಂಚಕಂ ಅಂತ ಒಂದು ಶ್ಲೋಕದಲ್ಲಿ ಬರ್ತದೆ, ಮಾನಿಷ ಪಂಚಕಂ ಅಂತ ಬರ್ತದೆ ಶಂಕರಾಚಾರ್ಯ. ಅದರಲ್ಲಿ ಹೇಳ್ತಾರೆ ನಾವೆಲ್ಲ ಯಾವ ಕ್ಷಣದಲ್ಲಿ ನಾಶ ಆಗ್ತೇವೆ ಅಂತ ಗೊತ್ತಿಲ್ಲ ಅಂತ. ಒಳ್ಳೆ ಕತೆ ಅದು ಹೇಳಿದ್ರೆ ತುಂಬ ತುಂಬ ಮುಂದೆ ಹೋಗ್ತದೆ. ಮತ್ತೆ ನಮ್ಮ ಇಲ್ಲಿ ಸಂಪತ್ ಕುಮಾರ್ ಈಗ ಗಂಟೆ ಇದರಲ್ಲಿ ಉಂಟಲ್ಲ, ಏನ್ ಮಾಡೋದು ಮುಂದೆ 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 ಹೇಳ್ತಿರ್ತಾರೆ. ಆದ ಕಾರಣ ಈ ಜಗತ್ತಿನಲ್ಲಿ ನಿಮಗೆ ಬರ್ತಕ್ಕಂಥ ಯಾವುದೇ ಕೀರ್ತಿಗಳಿರ್ಬೋದು, ಯಾವುದೇ ಅಧಿಕಾರ ಇರ್ಬೋದು, ಯಾವುದೇ ಸಂಪತ್ತು ಇರ್ಬೋದು, ಇದೆಲ್ಲ ಭಗವಂತನ ಲೀಲೆ ಅಂತ ಗೊತ್ತಬೇಕು. ಭಗವಂತನ ಲೀಲೆ ಅಂತ ನಮ್ಗೆ ಯಾವುದು ಅದಕ್ಕೆ ಬಾಧ್ಯರಲ್ಲ. ನಿಮ್ಮ ಸುಕರ್ಮಗಳು ಹೆಚ್ಚಾದಾಗ ಯಾವುದಾದೊಂದು ಅಧಿಕಾರಗಳು, ಸಂಪತ್ತುಗಳು, ಕೀರ್ತಿಗಳು ಬರ್ತದೆ, ಅದೆಲ್ಲ ನಿನ್ನ ಲೀಲೆ ಅಂತೆ ಅವನಿಗೆ ಅರ್ಪಿತ ಮಾಡಬೇಕಂತೆ. ನಾನು ಡಾಕ್ಟರ್ ಇಲ್ಲಿ ಸನ್ಮಾನ ಮಾಡುವಾಗಲೇ ಹೇಳಿದೆ, ಅಲ್ಲಿ ಪ್ರಸಾದ ಕೊಡುವಾಗ ಹೇಳಿದೆ, ಇಲ್ಲಿ ಈ ಜನಸೇವೆ ಮಾಡುವವರು ಇದ್ದಾರಪ್ಪ, ನಾವೊಂದು ಫಕೀರರು, ನನಗೆ ಗೊತ್ತು ನನ್ನಲ್ಲಿರುವಂಥ ಆತ್ಮ ನಿನ್ನಲ್ಲಿರುವಂಥ ಆತ್ಮಕ್ಕೆ ಯಾವುದೂ ಭೇದ ಇಲ್ಲ ಅಂತ ಶಂಕರಾಚಾರ್ಯ ಅದನ್ನ ಒಂದು ಶ್ಲೋಕದಲ್ಲಿ ಶಂಕರಾಚಾರ್ಯ ಕೊಟ್ಟ ಆತ್ಮ ಇಟ್ಟು ಏಕತ್ವ ಬೋಧೆಯನ್ನೇ ಮೋಕ್ಷ ಸಿದ್ಧತೆ ನಾ ಅನ್ಯತ ಅಂತೆ. ಆತ್ಮ ಮತ್ತೆ ಪರಮಾತ್ಮ ಎಂಬ ಏಕತ್ವ ಬೋಧನೆ ಆಗಬೇಕು. ನಾನು ಬೇರೆ ಪರಮಾತ್ಮ ಎಂಬ ಬೋಧನೆ ನಿನ್ನಲ್ಲಿ ಬಂದಾಗ ಭಗವಂತನ ಸಾಕ್ಷಾತ್ಕಾರ ಆಗುತ್ತೆ. ನಾ ಸಾಂಖ್ಯೇನ, ನಾ ಯೋಗೇನ, ನಾ ಕರ್ಮನ, ಆ ಶ್ಲೋಕದಲ್ಲಿ ನಾ ಸಾಂಖ್ಯದಿಂದ ಕರ್ಮದಿಂದಾಗಲಿ ಯಜ್ಞದಿಂದಾಗಲಿ ನಿನಗೆ ಮೋಕ್ಷವನ್ನು ಪಡೆಯುವುದಿಲ್ಲ. ಆತ್ಮತ್ವ, ಆತ್ಮ ಮತ್ತೆ ಆತ್ ಇದು ಭಗವಂತ ಬ್ರಹ್ಮಾತ್ಮೈಕತ್ವ ಬೋಧೆಯನ್ನು ಮೋಕ್ಷ ಸಿದ್ಧತೆ. ಬ್ರಹ್ಮ ಮತ್ತೆ ಆತ್ಮ ಎರಡು ಒಂದೇ ಎಂಬ ಭಾವನೆ ನಿಮ್ಮಲ್ಲಿ ಬರುತ್ತೆ. ಬಹಳ ಸತ್ಯವೂ ಕೂಡ ಹಾಗೆ, ನನ್ನಲ್ಲಿರುವಂಥ ಆತ್ಮನೇ ಇಲ್ಲಿರುವ ಎಲ್ಲರಲ್ಲಿದ್ದೀ, ನಾನು ನಿಮ್ಮಲ್ಲಿದ್ದೇನೆ, ಸತ್ಯವೂ ಕೂಡ ಒಂದು ಉಪಾಧಿ ಬೇರೆ. ಆತ್ಮಕ್ಕೆ ಸಾವೇ ಇಲ್ಲ ಅಂತ ಹೇಳ್ತೇವೆ, ಆದರೆ ಅದು ಸುತ್ತಿಕೊಂಡು ಕೋಟ್ಯಾಂತರ ವರ್ಷಗಳಲ್ಲಿ ಪಯಣಿಸ್ತಾ ಪಯಣಿಸ್ತಾ ಇಲ್ಲಿ ಒಂದು ಸೇರಿದೆ. ಆದ ಕಾರಣ ಅವನಿಗೆ ಬಡವ, ಶ್ರೀಮಂತ, ಅಂತವ, ಜಾತಿ ಪಾತಿ ಯಾವುದಿಲ್ಲ. ಅದು ತಿಳಿದಾಗ ಮಾತ್ರ ನಿಮ್ಮ ಬದುಕು ಆತ್ಮಸಾಕ್ಷಾತ್ಕಾರ ಹೋಗ್ತದೆ. ಇದೆಲ್ಲ ತಿಳಿದವರು ನಮ್ಮ ಹಿಮಾಲಯದ ನಾಗಾ ಸಾಧುಗಳು. ಇಲ್ಲೆಲ್ಲ ನಾವು ಪೂಜೆಯಲ್ಲಿದ್ದೇವೆ, ಭಾಷಣದಲ್ಲಿವೆ, ಅದರ ಆಚೆ ಇದ್ದೇವೆ. ನಾನು ಹೇಳಿದೆ ಡಾಕ್ಟರ್, ನಮ್ಮ ಬದುಕು ಸ್ವಲ್ಪ ಇದಕ್ಕೆ ವ್ಯಯ ಆಗ್ತಾ ನಮ್ಮ ನಿಜ ಕರ್ತವ್ಯದ ಹತ್ರ ಹೋಗುವುದಿಲ್ವಂತೆ. ಸನ್ಯಾಸಿಯ ನಿಜ ಕರ್ತವ್ಯ ಅಂದರೆ ಬರೀ ಶಾಲೆ, ಕಾಲೇಜು, ಮೆಡಿಕಲ್ ಇಂಜಿನಿಯರ್ ಅದೆಲ್ಲ ರಾಜರುಗಳು, ನಿಮ್ಮಂಥ ರಾಜಯೋಗಗಳು. ಒಬ್ಬ ಬಟ್ಟೆ ಹಾಕಿದಂಥ ಸನ್ಯಾಸಿಯ ಪರಮ ಕರ್ತವ್ಯ ವೇದ ಉಪನಿಷತ್ತುಗಳನ್ನ ಅಧ್ಯಯನ ಮಾಡ್ತಾ ಬೋಧಿಸ್ತಾ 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 ಅಲ್ಲಿ ಶಂಕರಾಚಾರ್ಯರು ಇರ್ಬೋದು, ಅಥವಾ ಇನ್ನಿತರ ಆಚಾರ್ಯತ್ರಯರು ಇರ್ಬೋದು, ನಾರಾಯಣ ಗುರುವರು ಇರ್ಬೋದು, ಬುದ್ಧ ಇರ್ಬೋದು, ಅನೇಕ ಆಚಾರ್ಯರು ತಾವು ಅಧ್ಯಯನ ಮಾಡಿ ಬೋಧಿಸ್ತಾ ಬೋಧಿಸ್ತಾ ಮುಂದೆ ಹೋದಾಗ ಅವನಿಗೂ ಆನಂದ ಆಗ್ತದೆ, ಎದುರಿದ್ದವನಿಗೆ ಆನಂದ ಕೊಡೋದಂತೆ. ಆದರೆ ನನ್ನ ಪೀಠದ ನಾವೊಂದು ರಾಜಸನ್ಯಾಸಿಗಳು, ನಮ್ಮ ಗುರುಗಳಿಗೆ ಒಂದು ಸಂಕಲ್ಪ ಇತ್ತು, ಒಂಬತ್ತು ಕಡೆ ಶಾಖಾ ಮಠ ಮಾಡಬೇಕು, ಆ ಮುಖಾಂತರ ಜನತಾ ಕಲ್ಯಾಣ ಆಗಬೇಕೆಂಬ ಸಂಕಲ್ಪ ಇತ್ತು. ಅದಕ್ಕಾಗಿ ಈಗಾಗಲೇ ಹರಿದ್ವಾರ ಮಠ ಆಗಿದೆ. ಈಗ ಅಯೋಧ್ಯೆಯಲ್ಲಿ ಕೂಡ ಸುಮಾರು ಒಂದು ಎಕರೆ ಜಾಗೆಯಲ್ಲಿ ಒಂದು ನಲವತ್ತು ರೂಮನ್ನು ಮಾಡಿ ಈ ಭಾಗದಂತ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗಬೇಕು. ಅಯೋಧ್ಯೆಯಿಂದ ಒಂದೆರಡು ಗಂಟೆ ದೂರದಲ್ಲಿ ಅಥವಾ ಎರಡೂವರೆ ಗಂಟೆ ದೂರದಲ್ಲಿ ವಾರಣಾಸಿ ಇರ್ಬೋದು, ಅಥವಾ ಪ್ರಯಾಗರಾಜ್ ಇರ್ಬೋದು, ನೈಮಿಷಾರಣ್ಯ ಇರ್ಬೋದು, ಚಿತ್ರಕೂಟ ಇರ್ಬೋದು, ಇಂಥ ಪುಣ್ಯ ಸ್ಥಳಗಳಿಗೆ ಪ್ರಯಾಣಿಸ್ತಕ್ಕಂಥ ಒಂದು ಅನುಕೂಲ ಆಗ್ತದೆ ಎಂಬ ಸಂಕಲ್ಪದಿಂದ ಅಯೋಧ್ಯೆಯಲ್ಲಿ ನಾಡ್ದು ಹತ್ತೊಂಬತ್ತನೇ ತಾರೀಕಿಗೆ ಒಂದು ಭೂಮಿ ಪೂಜೆಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನಾನು ಹೇಳಲಿಕ್ಕುಂಟು, ಯಾರು ಹೇಳಿದ್ರು ಗುರುಗಳೇ ಇದು ಮಾಡ್ಲಿಕ್ಕೆ ಆಗ್ತದೆ, ಇರ್ಲಯ್ಯ ಧ್ವಜ ಹಾರಿದೆ, ನಾನು ಮಾಡಿದ್ರೆ ನಮ್ಮ ಸನಾತನ ಧರ್ಮದ ಹಿಂದೂ ಜನರೇಷನ್ ಉಂಟು ಅದು ಮಾಡ್ತಾರೆ ಅಂತ ಹೇಳಿದೆ. ಇವತ್ತು ನಾಳೆ ನಾವು ಮಾಡ್ತೇವೆ, ಛಲ ಬೇಡ, ಮಾಡಿದ್ರೆ ನಾವು ತಪ್ಪು ದಾರಿ ಹಿಡಿಬೇಕಾಗ್ತದೆ. ಆ ಕರ್ತವ್ಯವನ್ನು ಮಾಡ್ತಾ ಇದ್ದೇನೆ, ನನ್ನ ಕೈಯಲ್ಲಿ ಕರ್ತವ್ಯವನ್ನು ಮಾಡಿಸುವ ಸ್ವಾಮಿ ಎಂಬ ಕಲ್ಪನೆ ನಿಮಗೆ ಆದರೆ ಯಾವ ಚಿಂತೆಯೂ ಬರುವುದಿಲ್ಲ. ಇಲ್ಲಿದ್ರೆ ಭಯ ಆಗ್ತದೆ ನಮಗೆ. ಈಗ ಪೂಂಜರಿಂದ ಸರ್ಕಾರದಿಂದ ಎಷ್ಟು ಕೇಳೋದು, ಡಾಕ್ಟ್ರಿಂದ ಎಷ್ಟು ಕೇಳೋದು, ಪಕ್ಕದಲ್ಲಿ ಸಂಪಿಗೆ ತಯಾರಿ ಯಾರು ಇನ್ಯಾರು ಯಾರು ಅನೇಕ ನಾಯಕರಿದ್ದಾರೆ, ಸಂಪತ್ತರು ಯಾರಿಂದ ಕೇಳೋದು ಎಂಬ ಭಯ ಆಗ್ತದೆ. ನಿಮಗೆ ನಿರ್ಭಯತ್ವವನ್ನು ಬರಬೇಕಾದ್ರೆ ಶರಣಾಗತಿ, ಅಪ್ರತಿಮವಾದಂತಹ ಧೈರ್ಯ ಹೃದಯದಲ್ಲಿ ಇರಬೇಕು. ಈ ಕ್ಷಣಕ್ಕೆ ಶರೀರ ಬಿದ್ದರೂ ಚಿಂತೆ ಇಲ್ಲ, ಈ ಬೀಳುವಂತ ಶರೀರ ಅಲ್ವಾ, ಭಯ ಯಾಕೆ? ಅದನ್ನು ಬಚ್ಚಿಡ್ಲಿಕ್ಕೆ ಆಗುವುದಿಲ್ಲ. ಡಾಕ್ಟರ್ ಹತ್ರ ಹೋಗಿ ಯಾವ ಡಯಾಗ್ನೋಸ್ ಮಾಡಿದ್ರು ಮದ್ದಿಲ್ಲ. ಮದ್ದು ಸರ್ಟನ್ ಎಕ್ಸ್ಟೆಂಟ್ ನಿಮ್ಮ ಬಿಮಾರಿಗೆ, ಡಿಸೀಸಿಗೆ ಸರ್ಟನ್ ಎಕ್ಸ್ಟೆಂಟ್ ಒಂದು ಹಂತದವರಿಗೆ ಮದ್ದು ಕೊಡೋದು. ಆಚೆ ಉಂಟಲ್ಲ, ಪ್ರಾರಬ್ಧಕ್ಕೆ ಮದ್ದಿಲ್ಲ, ನವಗ್ರಹಗಳ ಚಲನೆಗೆ ಮದ್ದಿಲ್ಲ. ಅದಕ್ಕೆ ಮದ್ದು ನಿಮ್ಮ ಸಾಧನೆ, ನಿಮ್ಮ ನಿರಂತರವಾದಂಥ ಅಧ್ಯಾತ್ಮ ಸಾಧನೆ ಉಂಟಲ್ವ, ಅದೇ ಮದ್ದು. ನವಗ್ರಹಗಳ ದೋಷ ಇರ್ಬೋದು, ಇನ್ನಿತರ ಯಾವುದೇ ದೋಷ ಇರ್ಬೋದು, ಅದು ಯಾವುದೋ ಶ್ಲೋಕದಿಂದ ಮಂತ್ರದಿಂದ ಇದಲ್ಲ, ನಿಮ್ಮ ಅದ್ಭುತವಾದ ಸಾಧನೆ ಎಂಬುದಕ್ಕೆ ಸಾಕ್ಷಿ ವಿಶ್ವಾಮಿತ್ರ. ಮಧ್ಯದವರೆಗೆ ರಾಜ ಇದ್ದ, ಚಕ್ರವರ್ತಿ ಇದ್ದ, ತಮ್ಮ ತಪೋಬಲದಿಂದ ಬ್ರಹ್ಮರ್ಷಿ ಆಗ್ಬಿಟ್ಟಂತೆ ಅಂತ ಅನೇಕ ಸಾಧಕರು ಕಾಣ್ತಾರೆ. ಆ ನಿಟ್ಟಿನಲ್ಲಿ ಈ ವೇದಿಕೆಯಲ್ಲಿ ಇದ್ದವರೆಲ್ಲ ದೊಡ್ಡ ಸಾಧಕರು. ಮುಂದೆ ನಮ್ಮ ಸನಾತನ ಧರ್ಮ ಮತ್ತೆ ಇಡೀ ವಿಶ್ ವಿಶ್ವಕ್ಕೆ ಬೆಳಕು ಚೆಲ್ಲಿದಂತಹ ಧರ್ಮ. ಈಗಾಗಲೇ ಹೇಳಿದರು, ನಿಮ್ಮ ನಾಗಾಸಾಧಕರು ಎಲ್ಲಿದ್ದಾರೆ, ಅವರ ಬದುಕೇ ಅದ್ಭುತ. ಒಮ್ಮೆ ಬರುವಾಗ ನೀರಿನಲ್ಲಿ ಬರುವಾಗ ಒಂದು ನೂರು ಜನ ಮುಳುಗಿದ್ರೆ ಮತ್ತೆ ಅದರಲ್ಲಿ ಐವತ್ತು ಜನ ಎಲ್ಲಿ ಹೋದ್ರಂತೆ ಗೊತ್ತಿಲ್ಲ. ಅದ್ಭುತವಾದಂಥ ಹಿಮಾಲಯದ ಅದೃಶ್ಯ ರೂಪಿ ಆ ಸಾಧುಗಳು ಧಾರಣೆ ಮಾಡಿ ಅಲ್ಲಿ ಬರ್ತಾರೆ, ನಿಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಚೆನ್ನಾಗಿರ್ತಾರೆ, ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಕಾಮರೂಪಿ ಶರೀರ ಧಾರಣೆ ಮಾಡತಕ್ಕ ಅನೇಕ ಬದ್ರಿ ಇರ್ಬೋದು, ತಿಬ್ಬತ್ ನೇಪಾಳ ಬೋರ್ಡರ್ನಲ್ಲಿದ್ದಾರೆ, ಕರಡಿ ಆಗೋದು, ಸಿಂಹ ಆಗೋದು, ನಮ್ಮ ಶಿಷ್ಯರೆಲ್ಲ ಇದ್ದಾರೆ ಅಲ್ಲಿ, ತುಕಾರಾಮ ಗುಡಿಗಾರ ಎಲ್ಲ ಅದರ ಪ್ರಾಕ್ಟಿಕಲ್ ಕಂಡವರು. ಒಟ್ಟಿಗೆ ಇದ್ದಂಥ ಆಶ್ರಮದಲ್ಲಿದ್ದಂಥ ಸ್ವಾಮಿಗಳು ಕ್ಷಣಾರ್ಧದಲ್ಲಿ ಕರಡಿ ಇರ್ಬೋದು, ಇನ್ನಿತರ ಅಂತ ಅದ್ಭುತವಾದ ಶಕ್ತಿ ನಮ್ಮ ಸನಾತನ ಧರ್ಮದ ಒಳಗಿದೆ. ಬೇರೆ ಯಾವ ಧರ್ಮದಲ್ಲಿ ಉಂಟ ಇಲ್ವೋ ನನಗೆ ಗೊತ್ತಿಲ್ಲ. ಸನಾತನ ಧರ್ಮದಲ್ಲಿ ನೀನೊಲಿದ್ರೆ ಭಗವಂತ ಕೊರಡು ಕೊನರುದಯ್ಯ ಅಂತಿದೆ, ಅದೇ ಥರ ನೀನೇ ಶಿವನಾಗಬಲ್ಲ ಅಂತ ಹೇಳಿದೆ. ಆ ಭಗವಂತನ ಆಶೀರ್ವಾದ ಬಂದರೆ ನಿಮ್ಮ ಒಳಗಿರ್ತಕ್ಕಂಥ ಅವಿತಿರ್ತಕ್ಕಂಥ ಶಕ್ತಿ ಬೇರೆ ಎಲ್ಲಿಂದ ಬರುವುದಲ್ಲ, ಪ್ರತಿಯೊಂದು ಆತ್ಮಗಳು ಅಂತಸ್ಥವಾಗಿ ಪವಿತ್ರವಾಗಿದೆ. ಅಂತ ಪವಿತ್ರತೆಯನ್ನು ಹೊರಗಿಡುವುದೇ ಯೋಗ ಅಂತ ಹೇಳ್ತಾರೆ ವಿವೇಕಾನಂದರು. ಪ್ರತಿ ಜೀವರಾಶಿ ಇಲ್ಲಿದ್ದಂಥ ಎಲ್ಲ ಮಕ್ಕಳು, ತಾಯಂದರು, ಹಿರಿಯರು ಎಲ್ಲ ಇದ್ರೆ ನಿಮ್ಮೊಳಗಿರುವಂಥ ಆತ್ಮನೇ ಪರಮಾತ್ಮ. ಅದರ ಬೀಗದ ಕೈಯನ್ನು, ಅದರ ಹೊರಾವರಣ, ಆ ಕಾರ್ಟೆಕ್ಸ್ ಇದೆ ಅಲ್ಲ, ಕಾರ್ಟೆಕ್ಸ್ ಅಂತೆ ತೊಗಟೆ, ತೊಗಟೆ ಅಂತ ಕೂಡ ಆ ಪಿತ್ತನ್ನು ತೋರಿಸುವುದೇ ಆಧ್ಯಾತ್ಮ ಅಂತೆ. ಆದಿ ಟವರ್ಸ್ ಆತ್ಮ, ಆತ್ಮನ ಕಡೆಗೆ ಹೋಗತಕ್ಕಂಥ ಅದನ್ನ ವೇದ ಅಂತ ಹೇಳಿದ್ರೆ, ವೇದದ ಪೂರ್ವಭಾಗವನ್ನು ಬ್ರಾಹ್ಮಣಗಳು, ಮಂತ್ರಗಳು, ಅರಣ್ಯಕ್ಕೆ ಅಂತ ಹೇಳಿದ್ರೆ ಆಚೆ ಉತ್ತರಾರ್ಧ ಇದೆ ಅಲ್ಲ, ಅದು ಉಪನಿಷತ್ತು. ಉಪನಿಷತ್ತಿನಡೆಗೆ ನಾವು ಟಾರ್ಚ್ ಹಾಕೊಂಡು ಹೋಗ್ಬೇಕು ವೇದಾಂತ ಅಂತೆ. ಅದನ್ನು ಮಾಡ್ತಾ ಹೋದಾಗ ಅದು ಸುಲಭ ಅಲ್ಲ. ಇಂತಹ ಕೈಂಕರ್ಯದಲ್ಲಿ ಭಾಗವಹಿಸ್ತಾ ಯಜ್ಞ ಇರ್ಬೋದು, ಪೂಜೆ ಇರ್ಬೋದು, ಭಜನೆ ಇರ್ಬೋದು, ಅದಕ್ಕೆ ಪೂರಕವಾದಂತಹ ಕೈಂಕರ್ಯವನ್ನು ನಮ್ಮ ಸಂಪತ್ತು ಸುವರ್ಣರು ಮಾಡಿದ್ದಾರೆ. ಇದೊಂದು ಸನಾತನ ಧರ್ಮಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಅದೇ ಥರ ನಮ್ಮ ಪೂಂಜರು ಕೂಡ ಸನಾತನ ಧರ್ಮವನ್ನು ನಿರಂತರ ಅವಲಂಬಿಸಿಕೊಂಡು ಬರ್ತಾರೆ. ಇದಕ್ಕೆಲ್ಲ ಒಂದು ಧ್ವಜದಾಗಿ ಭೀಷ್ಮರಾಗಿ ನಮ್ಮ ಡಾಕ್ಟರ್ ಪ್ರಭಾಕರ್ ಭಟ್ರು ಇದ್ದು ಎಲ್ಲರನ್ನು ಕೈ ಹಿಡ್ಕೊಂಡು ಮುಂದೆ ಹೋಗತಕ್ಕಂಥ ಘನ ಗಂಭೀರವಾದಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರ ರಾಮರಾಜ್ಯ ಅಂತ ಏನು ಕಲ್ಪನೆ ಆಗ್ಬೇಕು, ಸಾಕಾರ ಇದೆ, ವಿಶ್ವಗುರು ಆಗ್ಬೇಕು ತತ್ವ ಇದೆ. ಆ ತತ್ವದಡಿಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಹಮ್ಮಿಕೊಂಡಂತಹ ಸಂಪತ್ತು ಸುವರ್ಣವರಿಗೆ ಮತ್ತಷ್ಟು ಎಲ್ಲಾ ಬಗೆಯ ಸಂಪತ್ತುಗಳು ಕೈಗೂಡ್ಲಿ, ನನ್ನ ರಾಮದೇವರ ಆಂಜನೇಯ ದೇವರ ಎಲ್ಲ ಸಂಪತ್ತನ್ನು ಕೊಡ್ಲಿ, ಭಾಗ್ಯವನ್ನು ಕೊಡ್ಲಿ ಅಂತ ಹಾರೈಸ್ತಾ ಒಂದೆರಡು ಮಾತನ್ನು ಭಗವತ್ ಸನ್ನಿಧಿಗೆ ಅರ್ಪಿಸ್ತಾ ಇದ್ದೇನೆ. ಬೋಲು ಶ್ರೀರಾಮಚಂದ್ರ ಭಗವಾನ್ ಕಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.